Hi friends, welcome to my YouTube channel. ನಾನಿವತ್ತು Anjal ಮೀನು ತಂದಿದ್ದೀವಿ. ಅದರದ್ದು ಫ್ರೈ ಮತ್ತು ಸಾಂಬಾರು ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಸಖತ್ ಈಸಿಯಾಗಿ ಮಾಡ್ಕೋಬೋದು. ನೀವೀಗ Anjal ಮೀನನ್ನ ಒಂದು ಫ್ರೈ ತಿನ್ನಬೇಕು, ಹೊರಗಡೆ ತಿನ್ನಬೇಕು ಅಂತ ಹೇಳಿದ್ರೇ 350ಯಿಂದ 400 ರುಪಿ ಇರುತ್ತೆ. ಅದು 400 ರುಪಿಗೆ ಎಷ್ಟು ತೆಳ್ಳಗಿರೋ ಸ್ಲೈಸ್ ಕೊಡ್ತಾರೆ ಅಂದರೆ ಮೀನು ತಿಂದಂಗೆ ಆಗಲ್ಲ. ಅದೇ 350 ರುಪಿ ಕೊಟ್ಟು ನಾವು ಅಂದರೆ ಹಾಫ್ kg ಅಷ್ಟು, ಒಂದು ಮೀನು ಹಾಫ್ kg ಆಗೋಷ್ಟಿತ್ತು. 350 ರುಪಿಗೆ ನಮಗೆ ಎರಡು ಹೊತ್ತು ಮೀನು ಸಾಂಬಾರಿಗೂ ಆಯಿತು, ಫ್ರೈಗೂ ಆಯಿತು. ತುಂಬಾ ಟೇಸ್ಟಿಯಾಗಿ ಮನೇಲೇ ಮಾಡ್ಕೊಬೋದು. ಮಸಾಲೆ ಮಾಡೋದು ಅಷ್ಟೇ ಸಖತ್ ಈಸಿ. ಇದಕ್ಕೆ ಸಖತ್ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಬಿಟ್ಟು ಮಸಾಲೆ ಮಾಡಿ ಆರಾಮಾಗಿ ಫ್ರೈ ಮತ್ತು ಸಾಂಬಾರು ಮನೇಲೇ ಮಾಡ್ಕೊಬೋದು. ನೋಡಿ, ನಾವಿಲ್ಲಿ ಒಂದು ಹಾಫ್ kg ಆಗೋಷ್ಟು ಒಂದು ಮೀನು ತೊಗೊಂಡಿದ್ದೀವಿ. ಇಡೀ ಮೀನೇ 500 ಗ್ರಾಮ್ ಏನೋ ಇದೆ, 500 ಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿ ಇದೆ. ಇವಾಗ ಅದನ್ನು ಕಟ್ ಮಾಡ್ಕೊಂಡಿದ್ದೀವಿ. ಅದು ಕಟ್ ಮಾಡೋದು ಅಷ್ಟೇ ಸಖತ್ ಈಸಿ, ಬಂಗಡೆಗಿಂತ ಈಸಿ. ಬಂಗಡೆ ಆದರೆ ಮೇಲ್ಗಡೆ ಎಲ್ಲ ಹೆಸಲೆಲ್ಲ ತೆಗಿಬೇಕು, ಇದರಲ್ಲಿ ಏನೂ ಇಲ್ಲ, ಈಸಿಯಾಗಿ ಕಟ್ ಮಾಡ್ಕೊಬೋದು. ಇದಕ್ಕೆ ಇವಾಗ ಮಸಾಲೆ ತಕ್ಕೊಳ್ತಾ ಇದ್ದೀನಿ ನಾನು. ಮೀನು ಕ್ಲೀನ್ ಆದಮೇಲೆ ಮಸಾಲೆ, ನಾರ್ಮಲ್ ಮೀನು ಫ್ರೈಗೆ ಏನು ಮಸಾಲೆ ತೊಗೊಳ್ತೀವೋ ಅದೇ ಥರ ತೊಗೋಬೇಕು. ಫಿಶ್ ಸಾಂಬಾರಿಗೆಲ್ಲ ನಾವು ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಧನಿಯಾ ಪುಡಿ ಮತ್ತು ಪೆಪ್ಪರ್ ತೊಗೊಂಡಿದ್ದೀನಿ, ಮತ್ತು ಲವಂಗ ಒಂದೆರಡು ಲವಂಗ ತೊಗೊಂಡಿದ್ದೀನಿ. ಜುಮಿನ್ಕಾಯಿ ಇದ್ದರೆ ಅದನ್ನು ಹಾಕಿ, ಇಲ್ಲಾಂದರೆ ಅದಿಲ್ಲ ಅಂದರೆ ಲವಂಗ ಹಾಕೋಬೋದು, ಸ್ವಲ್ಪ ಅದೇ ಥರ ಟೇಸ್ಟ್ ಕೊಡುತ್ತೆ. ಮತ್ತು ಜೀರಿಗೆ ತೊಗೊಂಡಿದ್ದೀನಿ, ಜೀರಿಗೆ ಒಂದು ಸ್ವಲ್ಪ, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟೆಲ್ಲ ತೊಗೋಬೋದು. ಅಂದರೆ ನೀವು ಕ್ವಾಂಟಿಟಿ ಎಷ್ಟು ಮಾಡ್ತಿರೋ, ಯಾರಿಗೆ ಎಷ್ಟು ಬೇಕೋ ಅಷ್ಟು. ನಾನು ಇಲ್ಲಿ ಇಬ್ಬರಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ, ಮತ್ತು 1-2 ಟೈಮ್ಗೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಸಖತ್ ಸಿಂಪಲ್ ಮಸಾಲ ಇದು. ಕಾಯು ಮತ್ತು ಹುಣಸೆಹಣ್ಣು, ಅರಿಶಿನ ಪುಡಿ, ಪೆಪ್ಪರ್ ಹಾಕಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಮೆಣಸು ಹಾಕ್ಕೊಂಡಿದ್ದೀನಿ ಅಷ್ಟೇ, ಮತ್ತಿನ್ನೇನು ಜಾಸ್ತಿ ಬೇಡ. ಇನ್ನು ಉಳಿದಿರೋದು ಇಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಲಿಕ್ಕೆ ಎಲ್ಲ ಜಜ್ಜಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಮಸಾಲೆಗೆ ಹಾಕ್ತಾಯಿಲ್ಲ ನಾನು, ಫ್ರೈ ಮಾಡೋಕ್ಕೆ ಹಾಕ್ತಾಯಿದ್ದೀನಿ. ಕೊಕೊನಟ್ ಆಯಿಲಲ್ಲಿ ಮಾಡ್ತಾಯಿದ್ದೀನಿ. ನೀವು ಕೊಕೊನಟ್ ಆಯಿಲಲ್ಲೇ ಫಿಶ್ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಫಿಶ್ಶು ಫ್ರೈಯು ಸಾಂಬಾರೆಲ್ಲ ಕೊಕೊನಟ್ ಆಯಿಲಲ್ಲೇ ಮಾಡಬೇಕು. ಸೊ ನಾನೀಗ ಕೊಕೊನಟ್ ಆಯಿಲ್ಗೆ ಬೆಳ್ಳುಳ್ಳಿ ಜಜ್ಜಿಟ್ಟಿರೋದು ಹಾಕಿದ್ದೀನಿ ಮತ್ತು ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಎರಡೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎರಡು ಚೆನ್ನಾಗಿ ಫ್ರೈ ಆದರೆ ಒಳ್ಳೆ ಫ್ಲೇವರ್ ಬರುತ್ತೆ. ಅದಕ್ಕೋಸ್ಕರ ಎರಡೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾವು ಮಸಾಲೆ ಹಾಕಬೇಕು. ಟೊಮೆಟೊ ಏನು ಫ್ರೈ ಮಾಡೋದು ಬೇಡ, ಜಸ್ಟು ಹಾಗೆ ಹಾಕಿ ಮಸಾಲೆ ಹಾಕಿದ್ರೂ ಸಾಕು. ಅದು ಮಸಾಲೆ ಜೊತೆಗೆ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇವೆರಡು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಕೊಕೊನಟ್ ಆಯಿಲಲ್ಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ನಾನೀಗ ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೆ, ಅದರಲ್ಲಿ ಅರ್ಧ ಟೊಮೆಟೊ ರುಬ್ಲಿಕ್ಕೆ ಹಾಕಿದ್ದೀನಿ, ಅರ್ಧ ಟೊಮೆಟೊ ಇಲ್ಲಿ ಫ್ರೈ ಮಾಡ್ಲಿಕ್ಕೆ ಹಾಕ್ತಾಯಿದ್ದೀನಿ. ಟೊಮೆಟೊ ಜಾಸ್ತಿ ಬೇಡ, ಯಾಕಂದರೆ ಹುಣಸೆಹಣ್ಣು ಹಾಕಿದ್ದೀನಲ್ವ, ಮತ್ತೆ ತುಂಬ ಹುಳಿ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಒಂದು ಟೊಮೆಟೊದಲ್ಲಿ ಅರ್ಧ ಇಲ್ಲಿ ಸಾಂಬಾರಿಗೆ ಫ್ರೈಗೆ ಹಾಕಿದ್ದೀನಿ, ಅರ್ಧ ಮಿಕ್ಸಿಗೆ ಹಾಕಿದ್ದೀನಿ. ಇವಾಗ ಮಸಾಲೆ ಹಾಕ್ಕೊಳ್ತಿದ್ದೀನಿ. ಮಸಾಲೆ ಹಾಕ್ಕೊಂಡು ಚೂರು ಫ್ರೈ ಮಾಡಿಕೊಂಡು ನೀರು ಹಾಕ್ತಾಯಿದ್ದೀನಿ. ಮಸಾಲೆ ರುಬ್ಬಿದ್ದು ಮಿಕ್ಸಿ ಜಾರ್ ಇತ್ತಲ್ಲ, ಅದರಿಂದನೇ ನೀರು ಹಾಕ್ತಾಯಿದ್ದೀನಿ. ಈ ಮೀನು ಸಾರೆಲ್ಲ ಚಿಕನ್ ಸಾಂಬಾರು ಥರ ಎಲ್ಲ ತುಂಬ ಗಟ್ಟಿ ಎಲ್ಲ ಮಾಡ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ನೀರು ಜಾಸ್ತಿನೇ ಮಾಡಿಕೊಂಡ್ರೆ ಚೆನ್ನಾಗಾಗತ್ತೆ. ಹಾಗಂತೇಳಿ ತುಂಬ ನೀರು ಹಾಕೋಕೆ ಹೋಗಬಾರ್ದು, ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹಾಕೋಬೋದು. ನಾನಿಲ್ಲಿ ಇದು ಕುದ್ಮೇಲೆ ಇನ್ನೂ ದಪ್ಪ ಆಗಿಬಿಡುತ್ತೆ, ಸೊ ಫಸ್ಟಿಗೆ ದಪ್ಪ ಇಟ್ಕೊಳಕ್ಕೆ ಹೋಗಬಾರ್ದು.
ಅರಿಶಿನ ಪುಡಿ ಹಾಕಿರೋದ್ರಿಂದ ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಇದು ಮನೇಲಿ ಮಾಡಿರೋ ಅರಿಶಿನ ಪುಡಿ ಆಗಿರೋದ್ರಿಂದ ಕಲರ್ ಇನ್ನೂ ತುಂಬ ಚೆನ್ನಾಗಿ ಬಂದಿದೆ. ನಾನಿವಾಗ ನೀರು ಹಾಕಿಬಿಟ್ಟು ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಉಪ್ಪು ಹಾಕಬೇಕು. ಆಲ್ರೆಡಿ ಮೀನಿಗೆ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ. ಅದು ಮೀನು ಹಾಕ್ತಾ ಸ್ವಲ್ಪ ನೀರು ಹಾಕಿ ತೊಳೆದೇನೆ ನಾನು ಹಾಕೋದು, ಹಾಗೆ ಹಾಕಲ್ಲ. ಸೊ ಇವಾಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ದಪ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದು ಗೋಕರ್ಣ ಉಪ್ಪು ಅಂತ ಹೇಳ್ತಾರೆ. ಅಂದರೆ ಇದು ಬ್ಲೀಚ್ ಎಲ್ಲ ಮಾಡಿರಲ್ಲ ಈ ಉಪ್ಪು, ತುಂಬಾ ಚೆನ್ನಾಗೂ ಇರುತ್ತೆ. ಫಿಶ್ ಸಾಂಬಾರಿಗೆಲ್ಲ ಇದು ಚೆನ್ನಾಗಿರುತ್ತೆ. ಸೊ ಈ ಉಪ್ಪೇ ಹಾಕ್ತಾಯಿದ್ದೀನಿ. ಇನ್ನೊಂದು ಕಡೆ ಮೀನು ಫ್ರೈಗೆ ರೆಡಿ ಮಾಡ್ಕೊಂಡಿದ್ದೀನಿ. ಈ ಫ್ರೈಯು ಅಷ್ಟೇ ಸಖತ್ ಈಸಿ ಮಾಡೋದು, ಏನಿಲ್ಲ, ಒಂದು 2-3 ಇಂಗ್ರೀಡಿಯೆಂಟ್ ಹಾಕಿದ್ರೆ ಆಯಿತು, ಅಷ್ಟೇ ಮೀನು ಫ್ರೈ ಮಾಡ್ಬೋದು. ಸೊ ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಮಸಾಲೆ ಕುದಿಬೇಕು. ಕುದ್ಮೇಲೆ ನಾವು ಮೀನು ಎಲ್ಲ ಹಾಕೋಬೇಕಾಗತ್ತೆ. ಈ ಮೀನು ಏನಪ್ಪ ಅಂದರೆ ಫಸ್ಟಿಗೆ ಫುಲ್ಲು ಸಾಫ್ಟ್ ಇರುತ್ತೆ, ಸಾಂಬಾರಿಗೆ ಹಾಕಿದ್ಮೇಲೆ ಫುಲ್ ಗಟ್ಟಿ ಆಗುತ್ತೆ. ಸೊ ನಾನಿವಾಗ ಸಾಂಬಾರು ಕುದೀತಾ ಇದೆ, ಮಸಾಲೆ ಚೆನ್ನಾಗಿ ಕುದ್ಮೇಲೆ, ಯಾಕಂದರೆ ಫಸ್ಟಿಗೆ ನಾನು ಏನನ್ನೂ ಹುರ್ಕೊಂಡಿಲ್ಲ, ಅದಕ್ಕೆ ಫಸ್ಟಿಗೆ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಮೀನು ಹಾಕ್ತಾಯಿದ್ದೀನಿ. ಮೀನು ಸ್ವಲ್ಪ ದೂರ ದೂರ ಹಾಕ್ತಾಯಿದ್ದೀನಿ, ಏನಕ್ಕಂದರೆ ಫಸ್ಟು ಸಾಫ್ಟ್ ಇದೆ, ಅದೊಂದು ಚೂರು ಕುದ್ದು ಬೆಂದ ತಕ್ಷಣ ಫುಲ್ ಗಟ್ಟಿಯಾಗಿಬಿಡುತ್ತೆ ಮೀನು. ಫಸ್ಟು ಸಾಫ್ಟ್ ಇದ್ದಷ್ಟು ಸಾಫ್ಟ್ ಇರೋದಿಲ್ಲ. ಸೊ ಒಂದೊಂದೇ ಮೀನು ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಸಖತ್ ಈಸಿ ಸಾಂಬಾರು ಮಾಡೋದು. ನೀರು ದೋಸೆ ಮತ್ತು ರೈಸ್ ಜೊತೆಗಂತೂ ಸಖತ್ತಾಗಿರುತ್ತೆ, ಸಖತ್ ಟೇಸ್ಟಿಯಾಗೂ ಇರುತ್ತೆ. ನಮಗೆ ಬಂಗಡೆ ಮೀನು ಸಾಂಬಾರು ಆ ಥರ ಎಲ್ಲ ಟೇಸ್ಟ್ ಕೊಡಲ್ಲ, ಇದೇ ಬೇರೆ ಟೇಸ್ಟ್ ಕೊಡುತ್ತೆ. ನಮಗೆ ಈ ಥರ ಸಾಂಬಾರೆಲ್ಲ ನಿಮಗೆ ಹೊರಗಡೆನೂ ಸಿಗಲ್ಲ, ಆರಾಮಾಗಿ ಮನೇಲೇ ಮಾಡ್ಕೊಬೋದು ಹೆಲ್ದಿಯಾಗಿ. ಸೊ ಇದಿವಾಗ ಸೌಟ್ ಹಾಕಿ ತಿರುಗಿಸಿದ್ರೆ ಮೀನೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಈ ಥರ ಸ್ವಲ್ಪ ಶೇಕ್ ಮಾಡಿಕೊಂಡು ಮಸಾಲೆ ಎಲ್ಲ ಎಲ್ಲದಕ್ಕೂ, ಅಂದರೆ ಮೀನೆಲ್ಲ ಅದರೊಳಗೆ ಡಿಪ್ ಆಗೋ ರೀತಿ ಮಾಡಿಕೊಂಡು ಪ್ಲೇಟ್ ಮುಚ್ಚಿ ಒಂದು 5 ಮಿನಿಟ್ಸ್ ಕುಕ್ ಮಾಡಿಕೊಂಡ್ರೆ ಸಾಕು. ಅದು ಫ್ಲೇವರ್ ಬರುತ್ತೆ ಮೀನು ಸಾಂಬಾರಿಂದು. ಆ ಫ್ಲೇವರ್ ಬಂತಂದರೆ ಕುಕ್ ಆಗಿದೆ ಅಂತ ಅರ್ಥ. ನೋಡಿ, ಇದು ಇವಾಗ ರೆಡಿ ಆಗಿದೆ. ತುಂಬಾ ಚೆನ್ನಾಗಾಗತ್ತೆ, ತುಂಬಾ ಟೇಸ್ಟಿಯಾಗಿಯೂ ಇರುತ್ತೆ. ಮನೇಲೇ ಎಷ್ಟು ಕಮ್ಮಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ, ಮತ್ತು ಮೀನು ಅಷ್ಟೇ, ನಾವು ಒಂದು ಸ್ಲೈಸ್ ಹೊರಗಡೆ ತಿನ್ನೋದ್ರಲ್ಲಿ ಇಡೀ ಫ್ಯಾಮಿಲಿಗಾಗೋಷ್ಟು ತಂದ್ಕೊಂಡು ಆರಾಮಾಗಿ ಮನೇಲೇ ಮಾಡ್ಕೊಂಡು ತಿನ್ಬೋದು. ಈ ಮೀನಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಹೈ ರೇಟಲ್ಲೇ ಇರುತ್ತೆ, ಕಮ್ಮಿ ರೇಟಿಗೆಲ್ಲ ಈ ಮೀನು ಸಿಗೋದೇ ಇಲ್ಲ. ಸೊ ಇದು 1 kgಗೆ 750 ಇತ್ತು. ಅದಕ್ಕೆ ಅಷ್ಟು costly ಮೀನು, ಬಟ್ ಯಾವಾಗಾದ್ರೂ ಅಪರೂಪಕ್ಕೆ ಮಾಡ್ಕೊಂಡು ತಿನ್ಬೋದು. ಇವಾಗ ಫ್ರೈಗೆ ರೆಡಿ ಮಾಡ್ಕೊಂಡಿದ್ದೀನಿ. ಫ್ರೈಗೆ ಏನೂ ಜಾಸ್ತಿ ಹಾಕಿಲ್ಲ ನಾನು. ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು, ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಇಲ್ಲಿ ರವಾದಲ್ಲಿ ಎರಡು ಕಡೆ ಚೆನ್ನಾಗಿ ರವೆ ಹಚ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಜಾಸ್ತಿ ಏನೂ ಹಾಕಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಮೇತ ಹಾಕಿಲ್ಲ ನಾನು ಇದಕ್ಕೆ. ಬಟ್ ಟೇಸ್ಟ್ ಮಾತ್ರ ಸಖತ್ ಚೆನ್ನಾಗಿ ಬಂದಿತ್ತು. ನಿಮಗೆ ಮೀನು ಫ್ರೈನ ಮಸಾಲ ಹೇಗೆ ಮಾಡೋದು ಅನ್ನೋ ವೀಡಿಯೋನು ನಾನು ಅಪ್ಲೋಡ್ ಮಾಡಿದ್ದೀನಿ, ಬೇರೆ ಥರ ಮಸಾಲ ಮಾಡೋದು, ಅದು ನೀವು ಬೇಕಿದ್ರೆ ಹೋಗಿ ನೋಡ್ಬೋದು. ಅದೇ ಥರ ಟೈಮ್ ಇದ್ದರೆ ಆ ಥರನೂ ಮಾಡ್ಕೋಬೋದು. ನಾನು ಟೈಮ್ ಇರಲಿಲ್ಲ, ಸೊ ಜಸ್ಟ್ ಇಷ್ಟೇ ಹಾಕಿ ಮಾಡಿದೆ. ಫ್ರೈ ಅಂತೂ ಸಖತ್ ಚೆನ್ನಾಗಾಗಿತ್ತು, ಮೀನೇ ತುಂಬ ಟೇಸ್ಟು. ಸೊ ಫ್ರೈ ತುಂಬಾ ಚೆನ್ನಾಗಾಗತ್ತೆ. ಈ ಥರ ರವಾ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬರೀ ಮಸಾಲ ಫ್ರೈ ಮಾಡ್ಕೊಳ್ಳೋಕ್ಕಿಂತ ಈ ಥರ ರವಾ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮೀನು ಸಾಂಬಾರು ಫ್ರೈಯು ಎರಡೂ ರೆಡಿ ಮಾಡ್ಕೊಂಡಿದ್ದೀವಿ. ಎರಡು ಇವಾಗ ರೆಡಿಯಾಗಿದೆ. ಫ್ರೈಯು ಅಷ್ಟೇ ಒಂದು 5 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು, ಬೇಗ ಕುಕ್ಕಾಗತ್ತೆ ಮೀನು. ಫಸ್ಟಿಗೆ ಸಾಫ್ಟ್ ಇರೋದು ಫುಲ್ ಗಟ್ಟಿಯಾಗಿಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮೀನು ಫ್ರೈ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಸಾಂಬಾರು ಅಷ್ಟೇ, ರೈಸ್ ಜೊತೆಗೆ ನೀರು ದೋಸೆ ಜೊತೆಗೆ ನಾನು ಫಸ್ಟಿಗೆ ಹೇಳ್ದಂಗೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you all for watching. ಹೀಗೆ ನನ್ನ ಎಲ್ಲ ವೀಡಿಯೋಸ್ನ ನೋಡ್ತಾ ಇರಿ. Thank you all.